ಹೆಂಗಿದೆ ಪಿಕ್ಚರ್?
ಚೆನ್ನಾಗಿತ್ತು ಸರ್.
ಸರ್, ಹೆಂಗೆ?
ಕಂಟೆಂಟ್ ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು.
ಹೇಗನ್ನಿಸ್ತು ಸರ್ ಮೂವಿ ಎಲ್ಲ?
ಚೆನ್ನಾಗಿದೆ ಸರ್. ಸೀಕ್ವೆನ್ಸ್ ಹೀರೋ ಚೆನ್ನಾಗಿ ಹಳೆ ಹೀರೋ ಥರನೇ ಆ್ಯಕ್ಟ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ, ನೋಡ್ಬೋದು.
ಸಾಂಗ್ಸ್ ಎಲ್ಲ ಹೆಂಗೆ ಅನಿಸ್ತು?
ಸಾಂಗ್ಸ್ ಎಲ್ಲನೂ ಮ್ಯೂಸಿಕ್ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಎಲ್ಲ?
ಕ್ಲೈಮ್ಯಾಕ್ಸೇ ಸಸ್ಪೆನ್ಸ್ ಇಕ್ಕಿದ್ದಾರೆ, ಥ್ರಿಲ್ಲಿಂಗ್ ಇದೆ, ನೋಡ್ಬೋದು. ಕೊಟ್ಟು ದುಡ್ಡಿಗೆ ಏನು ಮೋಸ ಇಲ್ಲ.
ಹೊಸ ಹೀರೋಗಳಿಗೆ ಪ್ರೋತ್ಸಾಹ ಕೊಡಬೇಕು. ಮುಂದೆ ತುಂಬ ದೊಡ್ಡ ಹೀರೋ ಆಗ್ತಾರೆ ಅವರಿಗೆಲ್ಲ. ನಾವೇ ನಮ್ಮಂಥ ಪ್ರೋತ್ಸಾಹ ಕೊಟ್ಟರೆ ಫಿಲಮ್ ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತಣ್ಣ?
ಅದೇ ಅಮ್ಮನ ಸ್ಟೋರಿ ಇಷ್ಟ ಆಯ್ತು.
ಓಕೆ, ಹೀರೋ ಹೀರೋಯಿನ್ ಹೆಂಗೆ ಮಾಡಿದ್ದಾರೆ? ಕಾಂಬಿನೇಷನ್?
ಚೆನ್ನಾಗಿದೆ.
ತುಂಬ ಮಸ್ತ್ ಚೆನ್ನಾಗಿದೆ. ಹೊಸ ಪ್ರತಿಭೆಗಳು ಒಂದು ಅವಕಾಶ ಮಾಡಿ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ಫಿಲಮ್ ನೋಡಿ, ಕನ್ನಡ ಫಿಲಮ್ ಒಂದು ಆದ್ಯತೆ ಕೊಡಿ.
ಪ್ರತಿಭೆ ಅನ್ನೋದಕ್ಕಿಂತ ಇವಾಗ ನಿಜವಾಗ್ಲೂ ಅವ್ರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಇಷ್ಟ.
ಫ್ಯಾಮಿಲಿ ಎಲ್ಲ ನೋಡ್ಬೋದು?
ಫ್ಯಾಮಿಲಿ ಖಂಡಿತ ಫ್ಯಾಮಿಲಿ ಬಂದು ನೋಡ್ಬೋದು.
ಏನು ಥ್ರಿಲ್ಲಿಂಗ, ಭಯ ಆಗುತ್ತಾ ಅಥವಾ ಯಾವ ಥರದ್ದು?
ಇಲ್ಲೇ ಕ್ಯೂರಿಯಾಸಿಟಿ, ಏನಾಗುತ್ತೆ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಆಗುತ್ತೆ. ಏನಾಗ್ಬೋದು, ಯಾರಲ್ಲಿ ಕೊಲೆಗಾರ ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಸೊ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಕೂತ್ಕೊಂಡು ಸಂಸಾರ ಸಮೇತ ಕೂತ್ಕೊಂಡು ನೋಡ್ಬೋದು ಪಿಕ್ಚರು, ತುಂಬ ಚೆನ್ನಾಗಿದೆ.
ಮೇಡಮ್?
ಎಕ್ಸಲೆಂಟ್ ಮೂವಿ, ಎಲ್ಲರೂ ನೋಡಬೇಕು. And totally the story is well made and ಭಾವುಕರಾಗಿ ಇಬ್ಬರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಬ್ಬರದು ಹೀಗೆ ಹಾಗೆ ಇರುವಂಥದ್ದು ಏನು ಹೇಳೋಕ್ಕಾಗಲ್ಲ. Very good movie, thanks.
ಹೆಂಗಿದೆ?
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನು ಚೆನ್ನಾಗಿದ್ದಾರೆ. ಫಿಲಮ್ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯ್ತು.
ಮೇಡಮ್, ಹೆಂಗಿದೆ?
ಮೂವಿ ಸೂಪರ್ ಆಗಿದೆ. ಮತ್ತೆ ಒಂದ್ಸಲ ನೋಡ್ಬೇಕು ಅನಿಸ್ತಿದೆ. ಸೂಪರ್ ಆಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಅಲ್ಲಂತೂ ಸೂಪರ್ ಆಗಿದೆ.
ಹೀರೋ ಹೀರೋಯಿನ್ ಹೆಂಗೆ ಮಾಡಿದ್ದಾರೆ?
ಸೂಪರ್ ಆಗಿ ಮಾಡಿದ್ದಾರೆ ಆಕ್ಟಿಂಗ್, ಚೆನ್ನಾಗಿದೆ.
ಯಾರು ಹೀರೋ ಇಷ್ಟ ಇದ್ರೆ, ಹೀರೋಯಿನ್ ಇಷ್ಟ?
ಇಬ್ರು ಇಷ್ಟ ಆದ್ರು.
ಸಾಂಗ್ಸ್ ಎಲ್ಲ?
ಸೂಪರ್ ಆಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾನೆ, ಆಕ್ಟಿಂಗ್ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಕ್ಲೈಮ್ಯಾಕ್ಸ್ ಎಲ್ಲ ಇಷ್ಟ ಆಯ್ತಾ?
ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಇಷ್ಟ ಆಯ್ತಪ್ಪ.
ಏನು ಭಯ ಆಗೋ ಸಿನಿಮಾನ ಯಾವ?
ಇಲ್ಲ ಇಲ್ಲ, ಭಯ ಏನಿಲ್ಲ, ಸ್ಟೋರಿ ಚೆನ್ನಾಗಿದೆ. ಅವರು ಲವ್ಗೆ ಎಷ್ಟು ಆಸೆ ಪಡ್ತಾನೆ, ತಾಯಿ ಮಗ ಎಷ್ಟು ಚೆನ್ನಾಗಿರ್ತಾರೆ ಅಂತ ತುಂಬ ಚೆನ್ನಾಗಿದೆ.
ತಾಯಿ ಸೆಂಟಿಮೆಂಟ್ ಇದೆ.
ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ.
ಎಲ್ಲ ಮನೇಲಿ ತಾಯಿ ಮಕ್ಕಳು ಹೀಗೆ ಇರಲಿ. ಚೆನ್ನಾಗದೆ ಫಿಲಮ್ಮು, ಸೂಪರ್ ಮಾಡೋರೆ. ಅಮ್ಮ ಮಗನ ಪಾಠ ಸೂಪರ್ ಆಗಿದೆ. 100 ದಿನ ಚೆನ್ನಾಗಿ ಓಡಲಿ. ನೋಡುವಂಥ ಸಂಸಾರಕ್ಕೆ ನೋಡುವಂಥ ಫಿಲಮ್, ಒಳ್ಳೆ ಚೆನ್ನಾಗಿ ಫಿಲಮ್ ಚೆನ್ನಾಗಿದೆ.
ಹೆಂಗಿದೆ ಮೇಡಮ್?
ಸೂಪರ್ ಸರ್ ಫಿಲಮ್ ಮಾತ್ರ. ಇದೀಗ ಇನ್ನೂ ಇದೇ ಥರ ಮುಂದುವರಿಲಿ ಅಂತ.
ತುಂಬ ಚೆನ್ನಾಗಿದೆ. ಪಾರ್ಟ್ 2 ಬರುತ್ತೆ ಗ್ಯಾರಂಟಿ, 100%. ಅಷ್ಟು ಚೆನ್ನಾಗಿದೆ, 100% ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮಸ್ತಾಗಿದೆ, ಅಲ್ಟಿಮೇಟ್.
ಇದೇ ಥರ
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಸೂಪರ್ ಆಗಿದೆ ಸರ್.
ಹೇಗನ್ಸುತ್ತೆ ಹೀರೋ ಆ್ಯಕ್ಟಿಂಗ್ ಆಗಲಿ, ಸ್ಟೋರಿ ಆಗಲಿ?
ಅಂದರೆ ಒಂದು ಪ್ರೀತಿ ಬಗ್ಗೆ ಮಾಡಿರೋದಕ್ಕಿಂತ ಮೋಸ ಮಾಡೋದಕ್ಕೂ ಮತ್ತು ಮೋಸ ಮಾಡಲ್ಲ ಅನ್ನೋದಕ್ಕೂ ಮನಸ್ಸು ಅವ್ರದ್ದು ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಇದೆ ಸರ್. ಇನ್ನೂ ಒಂದ್ಸತಿ ನೋಡಬೇಕು ಅಂತಲೂ ಅನ್ನಿಸ್ತಿದೆ. ಇನ್ನೊಂದ್ಸತಿ ಟ್ರೈ ಮಾಡ್ತೀನಿ ಸರ್.